ನಮ್ಮೆಲ್ಲ ವೀಕ್ಷಕರಿಗೆ DDL ವಾರ್ತೆಗೆ ಸ್ವಾಗತ. ನಾನು ರಾಜೇಶ್ ತಾಳೇಕರ್. ಅಚಾತುರ್ಯದಿಂದ ಟಾಟಾಎಸ್ ವಾಹನ ದ್ವಿಚಕ್ರ ವಾಹನಕ್ಕೆ ಗುದ್ದಿದ್ದ ಪರಿಣಾಮ ದ್ವಿಚಕ್ರ ವಾಹನ ಜಖಂಗೊಂಡ ಘಟನೆ ಶನಿವಾರ ಮುಂಜಾನೆ ದಾಂಡೇಲಿ ನಗರದ ಜೆಎನ್ ರಸ್ತೆಯಲ್ಲಿ ನಡೆದಿದೆ. ಜೆಎನ್ ರಸ್ತೆಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಆತಂಕ ವ್ಯಕ್ತಪಡಿಸುತ್ತಿರುವಾಗಲೇ ಶ್ರೀ ಸಾಯಿ ಲಾಡ್ಜ್ನಲ್ಲಿ ತಂಗಲು ಬಂದಿದ್ದ ಪ್ರವಾಸಿಗರ ಟಾಟಾಎಸ್ ವಾಹನ ಜೆಎನ್ ರಸ್ತೆಯ ಪಕ್ಕದಲ್ಲಿ ಪಾರ್ಕಿಂಗ್ ಮಾಡಿದ್ದ ದ್ವಿಚಕ್ರ ವಾಹನಕ್ಕೆ ಗುದ್ದಿ ವಾಹನ ಜಖಂಗೊಂಡಿದೆ. ಜೆಎನ್ ರಸ್ತೆಯ ಅಂಬಿಕಾ ಫೋಟೋ ಸ್ಟುಡಿಯೋ ಮುಂದೆ ಈ ಘಟನೆ ನಡೆದಿದೆ. ಪಾರ್ಕಿಂಗ್ ಮಾಡಿದ ಟಾಟಾಎಸ್ ವಾಹನವನ್ನು ಹೊರತೆಗೆಯುವ ಉದ್ದೇಶದಿಂದ ಚಾಲಕ ಮುಂಭಾಗದಲ್ಲಿ ಪಾರ್ಕಿಂಗ್ ಮಾಡಿದ ದ್ವಿಚಕ್ರ ವಾಹನವನ್ನು ಸ್ಥಳದಿಂದ ಸರಿಸಲು ಕೆಳಗೆ ಇಳಿದು ಸರಿಸಲು ಪ್ರಯತ್ನ ಪಟ್ಟಿದ್ದಾನೆ. ಈ ಸಂದರ್ಭದಲ್ಲಿದ್ದ ಟಾಟಾಎಸ್ ವಾಹನದಲ್ಲಿದ್ದ ಮಕ್ಕಳು ಕ್ಲಚ್ ರಿವರ್ಸ್ ಹಾಕಿದರ ಪರಿಣಾಮ ವಾಹನ ಸ್ವಲ್ಪಕ್ಕೆ ಮುಂದಕ್ಕೆ ಸರಿದು ನಿಂತಿದ್ದ ದ್ವಿಚಕ್ರದ ವಾಹನದ ಮೇಲೆ ಹರಿದಿದೆ. ಆಗ ದ್ವಿಚಕ್ರ ವಾಹನ ಜಖಂಗೊಂಡಿದೆ. ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಎಎಸ್ಐ ದೇವೇಂದ್ರ ರಾಥೋಡ್ ಮತ್ತು ಹವಾಲ್ದಾರ್ ಚಿದಾನಂದ ಗೌಡ ಅವರು ಪ್ರಕರಣ ದಾಖಲಿಸಿದ್ದಾರೆ. ಈಗಾಗಲೇ ಜೆಎನ್ ರಸ್ತೆಯಲ್ಲಿರುವ ವಸತಿ ಗೃಹಗಳು ಮತ್ತು ಲಾಡ್ಜ್ಗಳ ಮಾಲಕರು ತಮ್ಮ ವಾಹನ ಹಾಗೂ ಪ್ರವಾಸಿಗರ ವಾಹನ ರಸ್ತೆ ಪಕ್ಕದಲ್ಲಿ ಪಾರ್ಕಿಂಗ್ ಮಾಡಬಾರದೆನ್ನುವ ಆದೇಶ ನೀಡಿ ಕೆಲವೇ ದಿನಗಳು ಕಳೆಯೋದರೊಳಗೆ ಈ ಘಟನೆ ನಡೆದಿರುವುದು. ಮುಂದಿನ ದಿನಗಳಲ್ಲಿ ಜೆಎನ್ ರಸ್ತೆಯಲ್ಲಿನ ವಾಹನಗಳ ಪಾರ್ಕಿಂಗ್ ಕುರಿತು ದಾಂಡೇಲಿ ನಗರ ಠಾಣೆಯ ಅಧಿಕಾರಿಗಳು ಕಠಿಣ ನಿಲುವು ತಳೆಯುವ ಸಾಧ್ಯತೆ ಇದೆ.